ಓಂ ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಮಸ್ಕಾರ. ಇತ್ತೀಚಿನ ಒಂದು ದಿನಗಳಲ್ಲಿ ಸುಮಾರು ಜನ ಒಂದು ಸಣ್ಣ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ. ಮನೇಲಿರ್ತಕ್ಕಂಥ ತೊಂದರೆ ಅಂದರೆ ಆರ್ಥಿಕ ಪರಿಸ್ಥಿತಿ ಅಂತೇಳಿ ಹೇಳ್ತೀವಿ. ಯಾವಾಗ ನಮಗೆ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತೆ, ಆಗ ನಾನಾ ರೀತಿಯ ಚಿಂತೆಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಹಣಕಾಸಿನ ಒಂದು ವ್ಯವಸ್ಥೆ ಅಂತ ಹೇಳ್ತೇವೆ. ಹಣಕಾಸಿನ ಒಂದು ವ್ಯವಸ್ಥೆ ಚೆನ್ನಾಗಿದ್ದಾಗ ಯಾವುದೇ ರೀತಿಯ ಒಂದು ಸಮಸ್ಯೆ ಅಂತಕ್ಕಂಥದ್ದು ಇರೋದಿಲ್ಲ. ಅದೇ ಹಣಕಾಸಿನ ಒಂದು ಸಮಸ್ಯೆ ಜಾಸ್ತಿ ಆದಾಗ ಚಿಂತೆಗಳು ಜಾಸ್ತಿ ಆಗುತ್ತೆ. ಅದರ ಮೂಲಕ ಕಾಯಿಲೆ, ರೋಗಗಳು ಬರ್ತಕ್ಕಂಥ ಒಂದು ಸನ್ನಿವೇಶನೂ ನೋಡ್ತೀವಿ. ಯಾಕೆ ಈ ಒಂದು ಚಿಂತೆಗಳು ಬರೋದಕ್ಕೆ ಕಾರಣ ಅಂತ ನಾವು ಗಮನವನ್ನು ಕೊಟ್ಟಾಗ, ಸಾಮಾನ್ಯವಾಗಿ ಆರ್ಥಿಕ ಒಂದು ಪರಿಸ್ಥಿತಿ ಇದಕ್ಕೆ ಕಾರಣ ಆಗುತ್ತೆ. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದಾಗ ಯಾವುದೇ ರೀತಿಯ ಚಿಂತೆಗಳು ಬರೋದಕ್ಕೆ ಅವಕಾಶ ಕಮ್ಮಿ ಇರುತ್ತೆ. ಸಾಲಗಳು ಹೆಚ್ಚಾದಾಗ ಯಾವ ರೀತಿ ನಾವು ಸಾಲವನ್ನು ತೀರಿಸಬೇಕು, ಅದಕ್ಕೆ ಮಾರ್ಗ ಏನು, ಅದಕ್ಕೆ ದಾರಿ ಯಾವ ರೀತಿ ಸಿಗುತ್ತೆ ಅಂತಕ್ಕಂಥ ಯೋಚನೆಯಲ್ಲಿ ಮಗ್ನರಾಗ್ತೀವಿ. ಇದು ಸಹಜ ಕೂಡ, ಒಪ್ಕೋಬೇಕಾಗುತ್ತೆ. ಪ್ರತಿನಿತ್ಯ ಇರ್ತಕ್ಕಂಥ ಈ ಒಂದು ಜೀವನದ ಜಂಜಾಟದಲ್ಲಿ ಈ ಸಾಲ ಅಂತಕ್ಕಂಥದ್ದು ತುಂಬ ಜನರಿಗೆ ತೊಂದರೆಯನ್ನು ಕೊಡ್ತಾ ಇರ್ತಕ್ಕಂಥ ರೀತಿ ನೋಡ್ತೀವಿ. ಎಷ್ಟೋ ಕೆಲವು ಸನ್ನಿವೇಶಗಳಲ್ಲಿ ಪ್ರಾಣವನ್ನು ತೆಗೆದುಕೊಂಡಿರ್ತಕ್ಕಂಥ ಸಂದರ್ಭಗಳು, ಊರು ಬಿಟ್ಟು ಹೋಗಿರ್ತಕ್ಕಂಥ ಸಂದರ್ಭಗಳನ್ನು ಅಕ್ಕಪಕ್ಕ ನೋಡ್ತಾ ಇರ್ತೀವಿ. ಈ ಒಂದು ಆರ್ಥಿಕ ಸಂಕಷ್ಟ ಬಂದಾಗ ಎಲ್ಲ ರೀತಿಯ ಚಿಂತೆಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೆ ನಾವು ಮಾಡಿಕೊಂಡಿರ್ತಕ್ಕಂಥ ಕೆಲವು ಘಟನೆಗಳು ಕಾರಣ ಆಗಿರ್ಬೋದು, ಅಥವಾ ಜಾತಕ ಅಂತ ಏನು ಹೇಳ್ತೀವಿ, ಆ ಜಾತಕದಲ್ಲಿರ್ತಕ್ಕಂಥ ಒಂದು ಗ್ರಹಗಳ ಒಂದು ಕಾರಣ ಆಗಿರ್ಬೋದು. ಯಾವುದೋ ಒಂದು ರೀತಿಯ ಒಂದು ದೋಷಗಳು ಬರೋದಕ್ಕೆ ನಮಗೆ ಪ್ರಾರಂಭ ಆದಾಗ ಈ ರೀತಿಯ ಒಂದು ಸಮಸ್ಯೆಗಳು ಕಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಈ ರೀತಿ ಸಮಸ್ಯೆಗಳು ಬಂದಾಗ, ಅಂದರೆ ಹೆಚ್ಚಿನ ರೀತಿಯಲ್ಲಿ ಸಾಲವನ್ನು ಮಾಡಿ ಮನೆಯಲ್ಲಿ ತೊಂದರೆಗೆ ಒಳಪಟ್ಟಾಗ ಯಾವ ರೀತಿ ನಾವು ಸಾಲವನ್ನು ತೀರಿಸಬಹುದು ಅಂತಕ್ಕಂಥದ್ದನ್ನು ಸಣ್ಣ ಒಂದು ಪರಿಹಾರ ಅಂತಕ್ಕಂಥದ್ದು ಈ ಒಂದು ಸಂಚಿಕೆಯಲ್ಲಿ ನೋಡೋಣ.
ನಾವು ಪ್ರಾರಂಭದಲ್ಲಿ ಹೇಳ್ತೀವಿ, ಈ ಒಂದು ಪರಿಹಾರ ಮಾಡಿಬಿಟ್ರೆ ಸಾಲ ತೀರತ್ತ ಅಂದರೆ ಖಂಡಿತ ಇಲ್ಲ. ನಂಬಬೇಕು. ನಾವು ಹೇಳ್ತಕ್ಕಂಥ ಒಂದು ಪರಿಹಾರ ಏನು ಹೇಳ್ತೀವಿ, ಪರಿಹಾರವನ್ನು ನಂಬಬೇಕು ಮತ್ತು ದೇವರನ್ನು ನಂಬಬೇಕು. ಆ ಮಾಡ್ತಕ್ಕಂಥ ಒಂದು ಪರಿಹಾರದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಬಂದರೆ ಖಂಡಿತವಾಗಿ ನಾವು ಮಾಡಿರ್ತಕ್ಕಂಥ ಸಾಲ ಅಷ್ಟು ತೀರಲಿಲ್ಲ ಅಂದ್ರೂ ಕ್ರಮೇಣ ಅರ್ಧ ಭಾಗವಾದರೂ ತೀರೋದಕ್ಕೆ ಒಂದು ಪ್ರಯತ್ನವನ್ನು ಪಡಬಹುದು ಅಂತೇಳಿ ನಿಖರವಾಗಿ ಹೇಳ್ಬೋದು. ಸಣ್ಣ ಒಂದು ಪರಿಹಾರ ಎಲ್ಲ ಮನೆಗಳಲ್ಲಿ ಇರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಸಾಲದ ಹೊರೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದಕ್ಕೆ ಸಣ್ಣ ಪರಿಹಾರ ಏನಪ್ಪ, ಸಾಲದ ಹೊರೆ ಕಮ್ಮಿ ಆಗಬೇಕು ಅಂದಾಗ ಯಾವುದೇ ಹೆಚ್ಚಿನ ರೀತಿಯಲ್ಲಿ ಅಧಿಕವಾದ ಖರ್ಚು ಅಂತಕ್ಕಂಥದ್ದು ಇಲ್ಲಿ ಇಲ್ಲ. ಒಂದು ಸಣ್ಣ ಪರಿಹಾರದ ಒಂದು ತಂತ್ರ ಅಂತೇಳಿ ಹೇಳ್ಬೋದು. ಆ ಒಂದು ತಂತ್ರವನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ, ಸಾಕಷ್ಟು ನಿಮಗೆ ಅದರಿಂದ ಪಾಸಿಟಿವ್ ವೈಬ್ರೇಷನ್ಸ್ ಅಂತಕ್ಕಂಥದ್ದು ಸಿಗುತ್ತೆ. ಕೆಂಪು ವಸ್ತ್ರವನ್ನು ತೆಗೆದುಕೊಂಡು 11 ಬಿಳಿ ಕವಡೆಗಳು, 11 ಸಂಖ್ಯೆಯಲ್ಲಿ ಬಿಳಿ ಕವಡೆಗಳ, ಲಕ್ಷ್ಮೀ ಕವಡೆ ಅಂತ ಹೇಳ್ತೀವಿ, ಆ 11 ಕವಡೆಗಳನ್ನು ಕೆಂಪು ವಸ್ತ್ರದಲ್ಲಿ ಒಂದು ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಿ, ಆ ಗಂಟು ಕಟ್ಟಿ ನಿಮ್ಮ ಕೈಲಿ ಅದನ್ನು ಇಟ್ಕೊಂಡು ಶ್ರೀ ಸೂಕ್ತ ಅಂತಕ್ಕಂಥ ವೇದ ಮಂತ್ರಗಳು ಬರುತ್ತೆ. ನಿಮಗೆ ಅದು ಹೇಳೋದಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಆನ್ಲೈನಲ್ಲಿ ಯೂಟ್ಯೂಬ್ ಅಥವಾ ಈ ಒಂದು ಆಧುನಿಕ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಶ್ರೀ ಸೂಕ್ತ ಅಂತಕ್ಕಂಥ ವೇದ ಸಿಗುತ್ತೆ. ಅದನ್ನು ಆ ಒಂದು ಕವಡೆ ಮತ್ತು ಗಂಟು ಏನು ಹೇಳ್ತೀವಿ ಅದನ್ನು ಕೈಲಿ ಇಟ್ಕೊಳ್ಳಿ. ಆ ಶ್ರೀ ಸೂಕ್ತವನ್ನು ಪಾರಾಯಣವನ್ನು ಮಾಡಿ, ಅಥವಾ ಶ್ರೀ ಸೂಕ್ತ ಕ್ಯಾಸೆಟ್ ಇದ್ದಲ್ಲಿ ಆ ಶ್ರೀ ಸೂಕ್ತವನ್ನು ಪಠಿಸಿ ಆ ಒಂದು ಗಂಟು ಏನು ಇಟ್ಕೊಂಡಿರ್ತೀರ ಅದನ್ನು ನಿಮ್ಮ ಮನೆಯ ಕುಬೇರ ಮೂಲೆ ಅಂದರೆ ಉತ್ತರ ದಿಕ್ಕಿನಲ್ಲಿ ಸುಮ್ಮನೆ ಒಂದು ಕಡೆ ಇಟ್ಬಿಡಿ. ಬೇರೆ ಇದಕ್ಕೇನು ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರಲ್ಲ. ಈ ಒಂದು ಶ್ರೀ ಸೂಕ್ತವನ್ನು ಹೇಳ್ಕೊಂಡು 11 ಕವಡೆಗಳು ಕೆಂಪು ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನು ಶ್ರೀ ಸೂಕ್ತವನ್ನು ಹೇಳಿ ಆ ಒಂದು ಗಂಟನ್ನು ಉತ್ತರ ದಿಕ್ಕಲ್ಲಿರ್ತಕ್ಕಂಥ ಕುಬೇರ ಮೂಲೆ ಅಂತ ಏನು ಹೇಳ್ತೀವಿ ಆ ಮೂಲೆಯಲ್ಲಿ ಒಂದು ಕಡೆ ಭದ್ರವಾಗಿ ಇಡಿ. ಸಾಮಾನ್ಯವಾಗಿ ಬರ್ತಾ ಬರ್ತಾ ನಿಮ್ಮ ಈ ಸಾಲದ ಪ್ರಮಾಣ ಅಂತಕ್ಕಂಥದ್ದು ಕಮ್ಮಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಾವಿಟ್ಟ ತಕ್ಷಣ ಕಮ್ಮಿ ಆಗತ್ತಂದರೆ ಖಂಡಿತ ಇಲ್ಲ. ಅದನ್ನು ನಂಬಿ, ನಂಬಿಕೆ ಶ್ರದ್ಧೆಯಿಂದ ಈ ಒಂದು ಪರಿಹಾರವನ್ನು ಮಾಡಿ, ಭಗವಂತನಲ್ಲಿ ನಂಬಿ, ಆ ಮಹಾಲಕ್ಷ್ಮಿಯನ್ನು ನಂಬಿ ನಿಮ್ಮಲ್ಲಿರ್ತಕ್ಕಂಥ ಈ ಸಾಲದ ಹೊರೆ ಅಂತಕ್ಕಂಥದ್ದು ಕ್ರಮೇಣ ಬರ್ತಾ ಬರ್ತಾ ಕಮ್ಮಿ ಆಗುತ್ತೆ. ಹಾಗಾಗಿ ಈ ಒಂದು ಸಣ್ಣ ಪರಿಹಾರ ತಂತ್ರವನ್ನು ನಿಮ್ಮ ಮನೆಗಳಲ್ಲಿ ಯಾರೆಲ್ಲ ಈ ಒಂದು ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದೀರಾ, ಇವೆಲ್ಲ ನಿಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಸಣ್ಣ ಪರಿಹಾರ. ಇದಕ್ಕೆ ಯಾವುದೇ ರೀತಿಯ ಹೆಚ್ಚಿನ ಹಣಕಾಸಿನ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ನಂಬಿಕೆ ಮತ್ತು ಶ್ರದ್ಧೆ ಇವೆರಡೂ ಇದ್ದರೆ ಖಂಡಿತವಾಗಿ ನಿಮಗೆ ಈ ಒಂದು ಪರಿಹಾರ ತಂತ್ರ ಅಂತಕ್ಕಂಥದ್ದು ಕ್ಲಿಕ್ ಆಗುತ್ತೆ. ಈ ಒಂದು ಪರಿಹಾರ ತಂತ್ರ ಕ್ಲಿಕ್ ಆದರೆ ನಿಮ್ಮ ಸಾಲದ ಪ್ರಮಾಣ ಕ್ರಮೇಣವಾಗಿ ಕಮ್ಮಿ ಆಗುತ್ತಾ ಬರುತ್ತೆ ಅಂತೇಳಿ ಹೇಳ್ತಾ ಇದ್ದೀವಿ. ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಸಾಲದ ಪ್ರಮಾಣವನ್ನು ಕಮ್ಮಿ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.